ಆ ಪರ್ಯಾಯ ಉಡುಪಿ ದೇವಸ್ಥಾನ ಆಗಿದೆ. ಉಡುಪಿ ದೇವಸ್ಥಾನದಲ್ಲಿ ಪ್ರತಿಯೊಬ್ಬರ, ಅದು ಸಾರ್ವಜನಿಕ, ಅದೊಂದು ಜಾತಿಗೆ ಮಾತ್ರ ಸೀಮಿತ, ಒಂದು ಧರ್ಮಕ್ಕೆ ಸೀಮಿತ ಆಗಿಲ್ಲ. ಅದರಲ್ಲಿ ಎಲ್ಲ ಧರ್ಮಗಳು ಒಂದಲ್ಲ ಒಂದು ದಿವಸದಲ್ಲಿ ಅನ್ಯೋನ್ಯತೆಯಲ್ಲಿ ಹೋದಂತ ಒಂದು ಚರಿತ್ರೆ ಇದೆ. ಉಡುಪಿಯಲ್ಲಿ ಮೊನ್ನೆ ಏನು ಪರ್ಯಾಯ ಹಲವಾರು ವರ್ಷದಿಂದ ಆಗ್ತಾ ಉಂಟು. ಅದು ಪ್ರಾರಂಭ ಆಗುವುದು ಮುಂಚೆ ಎಲ್ಲ ಹೇಗೆ ಅಂತ ಹೇಳಿದ್ರೆ, ಒಂದು ದೊಡ್ಡ ಗರ್ನ ಬಿಸಾಕಿ ಹಾಕಿ ಅಲ್ಲಿಂದ ಪ್ರಾರಂಭ ಆಗ್ತದೆ. ಈ ಸಲ ಪರ್ಯಾಯದಲ್ಲಿ ನಮ್ಮ ಜಿಲ್ಲಾಧಿಕಾರಿಗಳು ಫ್ಲಾಗ್ ಯಾವುದು ಭಗವದ್ಗೀತೆಯನ್ನು ಮಾಡಿ ಹಾರಿಸಿದ್ದಾರೆ ಅನ್ನುವ ಬಗ್ಗೆ ಒಂದು ವಿಚಾರ ಇವತ್ತು ನಿಮ್ಮ ಮಾಧ್ಯಮದಲ್ಲಿ ಬರ್ತದೆ. ಅದಕ್ಕೆ ನಮ್ಮ ಶಾಸಕರು ಕೂಡ ಸ್ಪಷ್ಟೀಕರಣ ಮೊನ್ನೆ ಕೊಟ್ಟಿದ್ದಾರೆ. ನಾನು ಒಂದು ವಿಚಾರ ಕೇಳಲಿಕ್ಕೆ ಬಯಸ್ತೇನೆ. ಉಡುಪಿಯಲ್ಲಿ ಅವರು ಕಾಂಗ್ರೆಸ್ ಬಗ್ಗೆ ಕೂಡ ಮಾತಾಡಿದ್ರು. ಉಡುಪಿಯಲ್ಲಿ ಮೊನ್ನೆ ಪರ್ಯಾಯದಲ್ಲಿ ಬಹುಶಃ ದೊಡ್ಡ ಕಾರ್ಯಕ್ರಮ ಕೊಟ್ಟವರು ಎಲ್ಲ ಕಾಂಗ್ರೆಸ್. ಸುಮಾರು 4-5 ಕಡೆಯಲ್ಲಿ ಈ ಕಾರ್ಯಕ್ರಮವನ್ನು ಸೆಲೆಬ್ರೇಟ್ ಮಾಡಿದ್ರು ಕಾಂಗ್ರೆಸ್ ನಾಯಕರು. ಒಂದು ಎರಡನೇದಾಗಿ ಎಲ್ಲಿ ಕೂಡ ಕಾಂಗ್ರೆಸ್ ಫ್ಲಾಗ್ ನಾವು ಹಾಕ್ತಿಲ್ಲ. ಅವರು ಹೇಗೆ ಭಗವದ್ಗೀತೆ ಇಡೀ ಊರಿಗೆ ಹಾಕಿದ್ದಾರೆ, ನಾವು ಹಾಕಿಲ್ಲ.
ಸರ್ಕಾರದಿಂದ
ಹಾಕಿದ್ದಾರೆ, ಆದ್ರೂ ಕೂಡ ಇಲ್ಲ. ಮೊನ್ನೆ ಮೆರವಣಿಗೆ ಏನು ಸಮಿತಿ ಉಂಟು, ಅದರ ಅಧ್ಯಕ್ಷರಾದ ಸನ್ಮಾನ್ಯ ಯಶ್ಪಾಲ್ ಸುವರ್ಣ ಅವರು ಒಂದು, ನಾವು ಮುಸಲ್ಮಾನರು ಪರ್ಯಾಯಕ್ಕೆ ಹೊರೆಕಾಣೆ ಕೊಡ್ತೇವೆ ಅಂದ್ರೆ ಅದನ್ನು ವಿರೋಧಿಸಿದರು. ಈ ಮಠಕ್ಕೆ ಮತ್ತು ಮುಸಲ್ಮಾನರಿಗೆ ಒಂದು ಬಾಂಧವ್ಯ ಉಂಟಂತೇಳಿ ಎಲ್ರಿಗೂ ಗೊತ್ತು. ಮುಂಚೆ ಕೂಡ ಮುಸ್ಲಿಮರು ನಮ್ಮ ಹಾಜಿ ಅಬ್ದುಲ್ಲಾ ಸಾಹೇಬರು ಮಠಕ್ಕೆ ಸಹಾಯ ಮಾಡಿದುಂಟು, ಮಠದಿಂದ ಕ್ರಿಶ್ಚಿಯನ್ ಚರ್ಚಿಗೆ ಸಹಾಯ ಮಾಡಿದುಂಟು. ಇದೆಲ್ಲ ಒಂದು ಧಾರ್ಮಿಕ ವ್ಯವಸ್ಥೆಗಳು ಉಂಟು. ಅದರಲ್ಲಿ ಎಂದು ಕೂಡ ಅದಕ್ಕೆ ಯಾರಾದರೂ ಅಪಸ್ವರ ಇಲ್ಲ. ಆದರೆ ನಾವು ಒಂದು ಧಾರ್ಮಿಕ ಒಂದು ಜಾತ್ಯತೀತ ನೆಲೆಯಲ್ಲಿ ನಡೀತಕ್ಕಂಥ ಒಂದು ಕಾರ್ಯಕ್ರಮ, ಆ ರೀತಿ ಒಂದು ಕೇವಲ ಒಂದು ಧರ್ಮಕ್ಕೆ ಮಾತ್ರ ಅಲ್ಲಿ ಸೀಮಿತವಾಗಿ ಕಾರ್ಯಕ್ರಮ ಎಲ್ಲರೂ ಸೇರ್ಕೊಂಡು ಹೊರೆ ಕಾಣಿಕೊಳ್ಳೋದು ಅವರ ಭಕ್ತಿಯಿಂದ, ಅವರ ಒಂದು ಅದರ ಪೂಜೆ ಭಾವನೆಯಿಂದ ಈ ಊರಲ್ಲಿ ನಡೀತಕ್ಕಂಥ ಒಂದು ಇದರಲ್ಲಿ ನಮ್ಮದು ಕೂಡ ಸಹಭಾಗಿತ್ವ ಇರಲಿ ಅಂತೇಳಿ ಹೊರಗೆ ಕಳಿಸ್ತಾರೆ. ಅದನ್ನು ವಿರೋಧಿಸಿದರು. ಅದರ ನಂತರ ಮೊನ್ನೆ ನಮ್ಮ ಜಿಲ್ಲಾಧಿಕಾರಿಯನ್ನು ಕರೆಸಿ ಅವರನ್ನು ಮೇಲೆ ಒಬ್ಬ ಶಾಸಕರು ಅವರಿಗೆ ಜಿಲ್ಲಾಧಿಕಾರಿಯಲ್ಲಿ ಏನು ಕೆಲಸ ಮಾಡಬೇಕು ಎನ್ನುವ ಬಗ್ಗೆ ಅವರಿಗೆ ತಿಳಿದಿರಬೇಕು. ಒಂದು ಶಾಸನಬದ್ಧವಾಗಿದ್ದಂಥ ಒಬ್ಬ ಶಾಸಕ ನಮ್ಮ ಅಧಿಕಾರ ವರ್ಗದಲ್ಲಿ ಒಂದು IAS ಅಧಿಕಾರಿಗಳು ಅಥವಾ ಸರ್ಕಾರಿ ಪ್ರತಿನಿಧಿಗಳು ಅವರು ನಿರ್ಲಿಪ್ತ ಭಾವನೆ ಇರಬೇಕು. ಅವ್ರು ಯಾವುದೇ ಪಕ್ಷಕ್ಕೆ ಸೀಮಿತ ಆಗಿ, ಯಾವುದೇ ಜಾತಿ ಅಥವಾ ಯಾವುದೇ ಧರ್ಮಕ್ಕೆ ಸೀಮಿತ ಆಗಿ ಕೆಲಸ ಮಾಡಬೇಕು. ಆದರೆ ಅದು ಅವರಿಗೆ ಗೊತ್ತಿರಬೇಕು. ಅವರ ಕೈಯಲ್ಲಿ ಮೇಲೆ ತಂದು ಅವರಲ್ಲಿ ಭಗವದ್ಗೀತೆ ಕೊಟ್ಟು ಅವರ ಇದು ಆರಿಸಿ ಇದರಲ್ಲಿ ತಪ್ಪು ಯಾರು ಅಂತೇಳಿ ತಾವೇ ಪರಾಮರ್ಶಿಸಬೇಕು. ಇಡೀ ಈಗ ಕಾಂಗ್ರೆಸ್ ಪಕ್ಷ ಕಾಂಗ್ರೆಸ್ ಪಕ್ಷ ಅಂತ ಹೇಳ್ತಾರೆ. ಕಾಂಗ್ರೆಸ್ ಪಕ್ಷ 6 ಕೋಟಿ ಕೊಟ್ಟದ್ದು, ಅದು ಯಾಕೆ ಕೊಟ್ಟದ್ದು? ಈ ಕಾರ್ಯಕ್ರಮ ಆಗುವಾಗ ಈ ಊರಿನ ಏನು ಮೂಲ ಸೌಕರ್ಯ ಉಂಟು ಅದನ್ನು ಸರಿ ಮಾಡಿ ಕೊಡ್ಬೇಕಂತೇಳಿ ನಮ್ಮ ಮಂತ್ರಿಗಳಾದ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಸ್ವತಃ ತಿಳಿಸಿ ಅಲ್ಲಿ 6 ಕೋಟಿಯನ್ನು ಸ್ಯಾಂಕ್ಷನ್ ಮಾಡಿದ್ರು. ಅದರ ಬಗ್ಗೆ ಕೂಡ ಅವರು ಕೇಳ್ತಾ ಇದ್ದಾರೆ, ನೀವು 6 ಕೋಟಿ ಬಂದಿದೆ ಅಂತ ಕೇಳಿದ್ರೆ ಯಾಕೆ ಕೇಳಬೇಕು? ಅವರು ನಮ್ಮ ಶಾಸಕರು, ಶಾಸಕರ ಜವಾಬ್ದಾರಿ ಅಲ್ಲಿ ಬಂದಿದೆ, ಯಾವುದಕ್ಕೆಲ್ಲ ಖರ್ಚಾಗಿದೆ ಅಂತ ಹೇಳಿದ್ರೆ ಅವರು ನೋಡುದು, ನಾವು ನೋಡೋಣ. ಪಕ್ಷದವರು ಹೋಗಿ ನೋಡ್ಲಿಕ್ಕೆ ಆಗಲ್ಲ. ಸರ್ಕಾರಿ ಕಾರ್ಯಕ್ರಮ ಅಂತೇಳಿ ನಮ್ಮ ಯಾರು ಸಚಿವರು ಅವರಿಗೆ ಮೊನ್ನೆ ಕಾರ್ಯಕ್ರಮ ಬರಬೇಕಾಗಿತ್ತು, ಅವರಿಗೆ ಆಗ್ಲಿಲ್ಲ. ಆದ್ರೂ ಕೂಡ ಅದನ್ನು ಸ್ಯಾಂಕ್ಷನ್ ಮಾಡಿ ಮೂಲ ಸೌಕರ್ಯವನ್ನು ಕೊಡಬೇಕು. ಯಾಕಂದ್ರೆ ಜನಸಾಮಾನ್ಯರು ಇಲ್ಲಿ ಬರುವಾಗ ಅವರಿಗೆ ಎಲ್ಲ ಸೌಕರ್ಯ ಇರಬೇಕನ್ನತಕ್ಕಂಥ ವಿಚಾರ ಮಾಡಿಕೊಂಡು ಅವರು 6 ಕೋಟಿಯನ್ನು ಸ್ಯಾಂಕ್ಷನ್ ಮಾಡಿ ಈಗ ಇಲ್ಲ ಅಂತ ಹೇಳ್ತಾರೆ. ಸೊ ಅದಕ್ಕೆ ಏನು ಹೇಳಿಕ್ ಬರ್ತೇನೆ ನಾವು? ಇಲ್ಲಿ ಯಾವುದೇ ಒಂದು ಚುನಾವಣೆ ಬರುವಾಗ ಒಂದು ಸಂಘರ್ಷದ ಹಾದಿಯನ್ನು ತುಳಿತಾರೆ, ಜನರಲ್ಲಿರ್ತಕ್ಕಂಥ ಭಾವನೆಗಳನ್ನು ಕೆರಳಿಸುವಂತ ವಿಚಾರ ನಡೀತಾ ಉಂಟು. ನಾನು ದಯವಿಟ್ಟು ನಮ್ಮ ಶಾಸಕರಿಗೆ ನಾನು ನೇರವಾಗಿ ಹೇಳಬಯಸ್ತೇನೆ, ಈ ಕ್ಷೇತ್ರ ದೇವರ ಈ ಕೃಷ್ಣ ಮಠದ ಕ್ಷೇತ್ರದಲ್ಲಿ ಒಳ್ಳೆ ಕೆಲಸಗಳೇ ಆಗುವಾಗೆ ಇಲ್ಲಿ ಎಲ್ಲ ಜನರು, ಎಲ್ಲ ಧರ್ಮ ಜಾತಿಯವರು ಒಟ್ಟಾಗಿ ಹೋಗುವಂತ ಒಂದು ವಾತಾವರಣ ಸೃಷ್ಟಿ ಮಾಡಬೇಕೆಂದು ನಾನು ಈ ಸಂದರ್ಭದಲ್ಲಿ ಕೇಳ್ಕೊಳ್ತೇನೆ.
ಬರುವಾಗ ಉಡುಪಿ ಮುನ್ಸಿಪಾಲಿಟಿಯಿಂದ ಕೂಡ ಇಷ್ಟೋ ತನಕ ಬಿಡುಗಡೆ ಆಗದಿದ್ದಂತಹ ಒಂದು ದೊಡ್ಡ ಅನುದಾನ ಈ ವರ್ಷದ ಪರ್ಯಾಯಕ್ಕೆ ಆಗಿದೆ. ಅದು ಯಾವಾಗ ಮುನ್ಸಿಪಾಲಿಟಿದು ಆ ಟೆನ್ಯೂರ್ ಆದ ನಂತರ ಆಡಳಿತ ರಾಜ್ಯ ಸರ್ಕಾರದ ಕೈಯಲ್ಲಿ ಬಂದ ನಂತರ 50 ಲಕ್ಷ ರೂಪಾಯಿ ಆ ಲೈಟಿಂಗಿಗೆ ಮುನ್ಸಿಪಾಲಿಟಿ ಇವತ್ತು ಸ್ಯಾಂಕ್ಷನ್ ಮಾಡಿ ಮೆಸ್ಕಾಂಗೆ ಕೊಟ್ಟಿದೆ. ಉಡುಪಿ ಪರ್ಯಾಯಕ್ಕೆ ಇಡೀ ಸಿಟಿಗೆ ಲೈಟಿಂಗ್ ಮಾಡಿದಂತ ಒಂದು ಜವಾಬ್ದಾರಿ ಅದು ಕಾಂಗ್ರೆಸ್ ಸರ್ಕಾರ ಇವತ್ತು ಮಾಡಿದೆ. ಇಷ್ಟು ತನಕ ಬಿಜೆಪಿ ಸರ್ಕಾರ ಏನ್ ಮಾಡ್ತಾ ಇತ್ತು ಇದ್ದಾಗ, ಅವರ ಆಡಳಿತ ಇದ್ದಾಗ ಏನ್ ಮಾಡ್ತಾರೆ, ಖಾಲಿ 30ರಿಂದ 40 ಲಕ್ಷ ರೂಪಾಯಿ ಉಡುಪಿ ಸಿಟಿ ಇದ್ದು ಕ್ಲೀನಿನೆಸ್ಗೆ ನೋಡ್ತಾ ಇತ್ತು, ಕೊಡ್ತಾ ಇತ್ತು. ಇದು ಮೂಲಭೂತ ಸೌಕರ್ಯ 40 ಲಕ್ಷ ಬಿಟ್ಟು ಪುನಃ 50 ಲಕ್ಷ ರೂಪಾಯಿ ವಿದ್ಯುತ್ ದೀಪಕರಣದ ವ್ಯವಸ್ಥೆಯನ್ನ ಇವತ್ತು ನಮ್ಮ ಸರ್ಕಾರ ಇವತ್ತು ಕೊಟ್ಟಿದೆ. ನಾವು ಕೃಷ್ಣ ಮಠದ ಮೇಲೆ ಅಷ್ಟು ಭಾವುಕರಾಗಿ ಅಷ್ಟು ಪ್ರೀತಿ ಇರ್ಲಿಲ್ಲ ಅಂದ್ರೆ ನಾವು ಇಂಥ ಕೆಲಸ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಇದು ನಾವು ಇವತ್ತು ನಮ್ಮ ಇದರಲ್ಲಿ ರಾಜಕೀಯ ತರುವುದಾದ್ರೆ ನಾವು ಕೂಡ ಈ ರಾಜಕೀಯದ ಪ್ರೆಷರ್ ಹಾಕ್ಬೇಕಾಗ್ತದೆ ನಮ್ಮ ಶಾಸಕನಿಗೆ. ಇದೇ ಕಳೆದ ಪರ್ಯಾಯದಲ್ಲಿ ನಾನು ಪರ್ಯಾಯ ಕಮಿಟಿಯಲ್ಲಿ ಇದ್ದೆ. ಕಳೆದ ಪರ್ಯಾಯದಲ್ಲಿ ಯಾಕೆ 30 ಲಕ್ಷ ಕೊಟ್ಟರು? ಆಗ ಬಿಜೆಪಿ ಆಡಳಿತ ಇತ್ತು ಇಲ್ಲಿ, ಸರ್ಕಾರ ಕೂಡ ಇದು ಸರ್ಕಾರ ಬಂದದಷ್ಟೇ. ಆಗ ಬಿಜೆಪಿ ಆಡಳಿತ ಮುನ್ಸಿಪಾಲಿಟಿಯಲ್ಲಿ ಇತ್ತು, ಖಾಲಿ 30 ಲಕ್ಷ ಮಾತ್ರ ಕೊಟ್ಟರು. ಮತ್ತೆ ಕಳೆದ ಪರ್ಯಾಯದಲ್ಲಿ ಬಿಜೆಪಿ, ಅದಕ್ಕಿಂತ ಮೊದಲ ಪರ್ಯಾಯದಲ್ಲಿ ಬಿಜೆಪಿ ಆಡಳಿತ ಇರುವಾಗ ಕೃಷ್ಣ ಮಠಕ್ಕೆ 1 ರೂಪಾಯಿ ಕೂಡ ಕೊಡಲಿಲ್ಲ ಪರ್ಯಾಯ, ನಾವು 30 ಲಕ್ಷ ಬಿಟ್ಟು. ಇದೇ ಪರ್ಯಾಯದಲ್ಲಿ ನಾವು 6 ಕೋಟಿ ರೂಪಾಯಿ ಸ್ಯಾಂಕ್ಷನ್ ಮಾಡಿ ನಮ್ಮ ಸ್ಥಳೀಯ ಪುರಸಭೆಯ ಮುಖಾಂತರ, ಮುನ್ಸಿಪಾಲಿಟಿ ಮುಖಾಂತರ ನಾವು 90 ಲಕ್ಷ ರೂಪಾಯಿ ನಾವು ಕೊಟ್ಟಿದ್ದೇವೆ. 50 ಲಕ್ಷ ವಿದ್ಯುದೀಕರಣಕ್ಕೆ ಮತ್ತೆ 40 ಲಕ್ಷ ರೂಪಾಯಿ ಕ್ಲೀನ್ಲಿನೆಸ್. ಸೊ ಇದನ್ನೆಲ್ಲ ತಾವು ಗಮನ ಹರಿಸಬೇಕು. ನಾವು ಜನರ ಪರವಾಗಿ ಕೆಲಸ ಮಾಡ್ತಿದ್ದೇವೆ. ಧರ್ಮವನ್ನು ಪ್ರೋತ್ಸಾಹ ಮಾಡುವ ರೀತಿಯಲ್ಲಿ ನಾವು ಕೆಲಸ ಮಾಡ್ತಾ ಇದ್ದೇವೆ. ಈಗ ಯಾರೋ ಒಬ್ಬ ಇಷ್ಟು ತನಕ ಅದು ಬೆಡಿ ಅವ್ರದ್ದು ಚಾಲನೆ ಕೊಡುದು, ಪ್ರೊಸೆಷನ್ ಚಾಲನೆ ಕೊಡದಿದ್ರೆ ಅದು ಈ ವರ್ಷ ಯಾಕೆ ಧ್ವಜ ಹಿಡಿದು ಚಾಲನೆ ಕೊಡುದು? ಈಗ ದೀಪ ಹಾಕುವಲ್ಲಿ ದೀಪ ಹಣತೆಯಲ್ಲಿ ಹೋಗ್ತಾರೆ, ಯಾರಾದ್ರೂ ಕ್ಯಾಂಡಲ್ ಹಚ್ತಾರ ದೇವರಿಗೆ ದೀಪ ಹಚ್ಚುವ? ಇದು ನಾವು ಚೇಂಜ್ ಮಾಡಿದಾಗ ಆಯ್ತಲ್ಲ.
ಯಾವಾಗಲೂ ಕದೋಲಿ ಬಿಟ್ಟು
ಪ್ರಾರಂಭ ನಾವೆಲ್ಲ ಪ್ರತಿರೋಧ ಮಾಡ್ತೇವೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ ಬಯಸ್ತೇನೆ. ಈ ಪುಸ್ತಕಕ್ಕೆ ಅವರು ನಮಗೆ ವಿಸ್ತಾರವಾಗಿ ಹೇಳಲಿಕ್ಕೆ ತಿಳಿಸ್ತೇನೆ.